ವರ್ಸ್ಟ್ ಸರ್ಕಾರ ಏನು ನಡೀತಾ, ಸರ್ಕಾರದ ವಿರುದ್ಧವಾಗಿ ಬಂದಿದ್ದ ಜನ ಹಂಡ್ರೆಡ್ ಪರ್ಸೆಂಟು ಅತಿ ಶೀಘ್ರದಲ್ಲಿ ಸರ್ಕಾರನ ಕಿತ್ತು ಎಸೀತಾರೆ.
ಇವತ್ತು ಜನಗಳನ್ನ ಮರಳು ಮಾಡಿ ಜೀವನ ಮಾಡ್ತಾ ಇದ್ದೀರಲ್ಲ, ಇದು ರಾಜಕಾರಣ ಅಲ್ಲ, ಇದು ವ್ಯವಸ್ಥಿತವಾಗಿ ಜನಗಳನ್ನ ಮರಳು ಮಾಡ್ತಕ್ಕಂಥ ಪಿತೂರಿ ಇದು.
ನಗರದ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ JDS ಪಕ್ಷವು ಶನಿವಾರ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಎಂಬ ಘೋಷವಾಕ್ಯದೊಂದಿಗೆ ಪ್ರತಿಭಟನೆ ನಡೆಸಿತು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸರ್ಕಾರದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ, JDS ಶಾಸಕಾಂಗ ನಾಯಕ ಸುರೇಶ್ ಬಾಬು, ಎಂಎಲ್ಸಿ ಶರವಣ, ಸಂಸದರಾದ ಮಲ್ಲೇಶ್ ಬಾಬು, ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು, ಮಾಜಿ ಬಿಬಿಎಂಪಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
JDS ಪಕ್ಷದಿಂದ ಪ್ರತಿಭಟನೆ ಮಾಡ್ತಿದ್ದಾರೆ, ಯಶಸ್ವಿ ಆಗಿದೆ ಅನಿಸ್ತಾ ಇದೆ ತಮಗೆ?
ಸರ್, ಖಂಡಿತವಾಗಿ ಯಶಸ್ವಿಯಾಗಿದೆ. ಈಗ ನೀವು ಬಂದಿರೋ ಜನಸಾಗರ ನೋಡಿದ್ರೆ ಗೊತ್ತಾಗ್ತಾ ಇದೆ, ನಾವ್ಯಾರು ತಂದ ಜನ ಅಲ್ಲ, ಬಂದ ಜನ. ಇಲ್ಲಿ ಬಂದಿದ್ದವರು ಎಲ್ಲ ಕುಮಾರಣ್ಣ, ನಿಖಿಲ್ ಕುಮಾರಣ್ಣ, ನಮ್ಮ ದೇವೇಗೌಡರು ಸಾಹೇಬರು, ಪಕ್ಷದ ಮೇಲಿರೋ ನಿಷ್ಠೆ ಪ್ರೀತಿಯಿರೋ ಕಾರ್ಯಕರ್ತರು ಬಂದಿದ್ದು. ಈಗ ಈ ದುರಾಡಳಿತ ಏನು ನಡೀತಾ ಇದೆ, ಗಬ್ಬು ಸರ್ಕಾರ, ನಾವು ಹೇಳ್ತಾ ಇಲ್ಲ ವರ್ಸ್ಟ್ ಸರ್ಕಾರ ಏನು ನಡೀತಾ ಸರ್ಕಾರ ಸರ್ಕಾರದ ವಿರುದ್ಧವಾಗಿ ಬಂದಿದ್ದ ಜನ ಹಂಡ್ರೆಡ್ ಪರ್ಸೆಂಟು ಅತಿ ಶೀಘ್ರದಲ್ಲಿ ಸರ್ಕಾರನ ಕಿತ್ತು ಎಸೀತಾರೆ. ಈ ಸರ್ಕಾರಗಳಲ್ಲಿ ಅವ್ರದೇ ಶಾಸಕರಿಗೆ ನೂರ ಮೂವತ್ತು ಜನ ಶಾಸಕರವ್ರೆ ಸರ್. ಅವ್ರ ಶಾಸಕರು ನೋಡ್ಬಿಟ್ಟು ನೀವು ಮೈಕ್ ಹಿಡಿದು ಕೇಳಿ, ಅವ್ರು ಹೇಳ್ತಾರೆ ನಮ್ಗೆ ಅನುದಾನ ಬಂದಿಲ್ಲಪ್ಪ ಏನು ಮಾಡೋಣ ಅಂತ ಹೇಳ್ತಾರೆ. ನಮ್ಮ ಪಕ್ಕದ ಕ್ಷೇತ್ರಗಳೆಲ್ಲ ಕಾಂಗ್ರೆಸ್ ಕ್ಷೇತ್ರಗಳು, ಏನು ಮಾಡೋಕ್ಕಾಗ್ತಾಯಿಲ್ಲ. ಅವರು ಎಮ್ ಎಲ್ ಎಗಳಿಗೆ ಅವ್ರು ಏನು ಕೊಡೋಕ್ಕಾಗ್ತಾಯಿಲ್ಲ ಅಂದರೆ ಇನ್ನು ನಮ್ಮ ಜನಸಾಮಾನ್ಯರಿಗೆ ಏನು ಕೊಡ್ತಾರೆ? ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಇದ್ ಕಡೆ ಕೈಯಿಂದ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಇದ್ ಕಡೆ ಕೈಯಿಂದ ನಾಲ್ಕು ಸಾವಿರ ರೂಪಾಯಿ ಕಿತ್ಕೊತವ್ರೆ. ಏನು ಯಾವ ಪುರ್ಸೊತ್ತು ಕೊಡ್ತಾವ್ರೆ ಅಂತ ಗೊತ್ತಿಲ್ಲ ಸರ್. ಪ್ರತಿದಿನ ನಲವತ್ತರಿಂದ ಅರವತ್ತು ಸಾಮಗ್ರಿಗಳು ಬೇಕು ನಮಗೆ ಪ್ರತಿದಿನ. ನಾವು ಒಬ್ಬ ಮನುಷ್ಯ ಜೀವನ ಸಾಗ್ಸೋಕ್ಕೆ ಸಾಸಿವೆ, ಎಣ್ಣೆ, ಅಕ್ಕಿ, ಗೋಧಿ, ರಾಗಿ ಈ ಥರ ಎಲ್ಲ ಇಟ್ಕೊಂಡು ಸರ್ ಪ್ರತಿ ಒಂದು ನಲವತ್ತರಿಂದ ಅರವತ್ತು ಏನೊಂದು ಸಾಮಾನ್ಯ ಏನಿದೆ ಆ ಎಲ್ಲ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿ ಕೂರಿಸಿದ್ದಾರೆ. ಹೆಂಗೆ ಸಾಮಾನ್ಯ ಮನುಷ್ಯ ಹೆಂಗೆ ಜೀವನ ಮಾಡ್ತಾನೆ ಎಲ್ಲ ಅವನು. ಈಗ ನಾವು ಹೇಳಿದ್ವಲ್ಲ, ನಾವು ಪಕ್ಷದ ಪರವಾಗಿ ಹೋರಾಟ ಮಾಡಿದ್ದೀವಿ, ನಾವು ಪಕ್ಷ ಬುಟ್ಟಿ ಎಲ್ಲರೂ ನೀವು ಕರೆ ಸಾಮಾನ್ಯವಾಗಿ ನಾವೆಲ್ಲ ನಾವು ನಾವೇ ಕರೆ ಕೊಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ರಾಜ್ಯ ರಚ್ಕೊಳ್ಳೋ ಸಾಧ್ಯತೆ ಇದೆ. ಇವ್ರ ಸರ್ಕಾರ ಹೇಳ್ತಾ ಇದೀವಲ್ಲ, ಇವ್ರ ಸರ್ಕಾರ ಸುಮ್ಮನೆ ಗೊಂಬೆ ಆಡ್ದಂಗೆ ಆಡ್ತಾ ಇದೆ. ಇಲ್ಲಿ ಹೈಕಮಾಂಡ್ ಮಾತಾಡ್ತಾರೆ ಆಡ್ತಾರೋ, ಇಲ್ಲಿ ಒಳಗಡೆ ಅವರೇ ಕಿತ್ತಾಡ್ಕೊಂಡು ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತ ಆರು ತಿಂಗಳು ತಳ್ತಾರೆ. ಡಿ ಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು ಆರು ತಿಂಗಳು ತಳ್ತಾರೆ. ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು ಆರು ತಿಂಗಳು ತರ್ತಾರೆ. ರಾಜಣ್ಣ ತಗೊಂಬರ್ತಾರೆ ನೀಟ್ರ ಬಂದು ಅವ್ರು ತಿಂಗಳು ಆರು ತಿಂಗಳು ತರ್ತಾರೆ. ನನಗೆ ಇಲ್ಲಿ ಏನು ನಡೀತಾ ಇದೆ ಅನ್ಸುತ್ತೆ ಅಂದರೆ ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸರ್, ಇವರು ಸರ್ಕಾರ ತಳ್ಳಿಗೆ ಇವರೇ ಒಂದೊಂದು ಏನೇನೋ ಹೊಸ್ದಾಗಿ ಹುಟ್ಟಾಕ್ತಾ ಇದ್ರು. ಈಗ ಸ ನಮ್ಮ ರಾಜಣ್ಣ ಅವರು, ಅವ್ರ ಎಮ್ ಎಲ್ ಸಿ ಅವ್ರ ಮಗ ಅವರು ಏನಂತ ತಂದರು, ಹನಿ ಟ್ರಾಪ್ ತಂದರು ಸರ್. ಮಿನಿಮಮ್ ಎರಡು ತಿಂಗಳು ಮುಚ್ಚೋಯ್ತಾ? ಯಾವುದಾದ್ರೂ ಏನಾದರೂ ನಮ್ಮದು ನಮ್ಮ ಕಷ್ಟ ಕಾರ್ಪಣ್ಯ ಏನಾದರೂ ಕೇಳಿದ್ರ ಜನ ನೆಕ್ಸ್ಟ್ ನಾಳೆ ಬೆಳಗ್ಗೆ ಇನ್ನೊಂದು ತಗೋತಾರೆ, ಅದರಲ್ಲಿ ಒಂದು ಎರಡು ತಿಂಗಳು ನಾವು ಜನಗಳನ್ನ ನಮ್ಮನ್ನು ಮಕ್ಕಾರ ಮಾಡ್ತಾ ಕೂತಿದ್ದಾರೆ. ನಾವು ಜನಗಳು ಎಚ್ಚೆತ್ತಬೇಕಾಗಿದೆ ಈ ಸಮಯದಲ್ಲಿ, ಇಲ್ಲಾಂದರೆ ನಮ್ಮ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ. ನಾ ಹೇಳಿದ್ನಲ್ಲ ಸರ್, ಈಗ ಫ್ರೀ ಬಸ್ ಬಿಟ್ಟಿದ್ದಾರೆ, ಏನು ಅದರಲ್ಲಿ ಏನು ಸಾಧನೆ ಏನು ಮಾಡಿದ್ದಾರೆ? ಈಗ ನೀವು ಹೋದ ತಿಂಗಳವರೆಗೂ ನಮಗೆ ಸ್ಟೂಡೆಂಟ್ಸ್ಗಳೆಲ್ಲ ಎಕ್ಸಾಮ್ಸ್ಗಳಿತ್ತು ಸರ್. ನೀವು ಹೋಗ್ಬಿಟ್ಟು ನಾರ್ಮಲಾಗಿ ಕೇಳಿ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ನಮ್ಮ ಬೆಂಗಳೂರಲ್ಲಿ ತಗೊಳ್ಳಿ ಸರ್, ಬೆಳಗ್ಗೆ ಎತ್ತು ಅಂದರೆ ಫ್ರೀ ಬಸ್ ಇರೋದ್ರಿಂದ ಮಕ್ಕಳಿಗೆ ಈ ಮಿಡ್ಲ್ ಸ್ಕೂಲ್ ಮಕ್ಕಳಿಗೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ. ಅವ್ರ ತಂದೆ ತಾಯಂದರು ಆ ತಾಯಂದ್ರೆಲ್ಲ ಕರ್ಕೊಂಡು ಕರ್ಕೊಂಡು ಟ್ರಿಪ್ಪಿಗೆ ಬೆಳಗ್ಗೆ ಆಯಿತು ಅಂದರೆ ಲಾಲ್ ಬಾಗು ಇನ್ನೊಂದು ಮತ್ತೊಂದು ವೀಕ್ಷಣಾ ಸ್ಥಳಗಳಿಗೆ ಹೋಗ್ತಾರೆ. ಎಕ್ಸಾಮ್ಗೆ ಹೋಗ್ತಾ ಇರೋ ವ್ಯಕ್ತಿ ಮ ವಿದ್ಯಾರ್ಥಿಗಳಿಗೆ ಬಸ್ಸಲ್ಲಿ ಜಾಗ ಇಲ್ಲ ಸರ್. ಎಷ್ಟೋ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಲಿಕ್ಕಾಗಲ್ಲ, ಅವ್ರ ಅಳುಗಳನ್ನ ತೋಡ್ಕೊತಾ ಇದ್ದಾರೆ. ನಿಮ್ಮ ಮೀಡಿಯಾಗಳನ್ನ ನಾವು ನೋಡ್ತಾ ಇದೀವಿ. ಅವ್ರಿಗೆಲ್ಲ ಅವ್ರ ಜೀವನಕ್ಕೆ ಯಾರು ರೂಪುದೇಶ ಆಯ್ತಾರೆ ಸರ್? ಅವ್ರ ಜೀವನ ಹಾಳು ಮಾಡಿದೆ ಕಾಂಗ್ರೆಸ್ ಸರ್ಕಾರ ಸರ್. ನಾನು ಹೇಳ್ತೀನಿ, ಇವತ್ತು ಒಬ್ಬೇ ಒಬ್ಬ ಯುವಕಂಗೆ ಅದೇನೋ ಭರ್ತಿ ಕೊಡ್ತೀವಿ ಅಂತ ಹೇಳಿ ಸರ್, ಏನಕ್ಕೆ ಸರ್ ಭರ್ತಿ ಕೊಡ್ತೀರಾ? ನಮೀಗ ಸಾಮಾನ್ಯ ಜನಗಳಿಗೆ ತುಂಬ ಹೊಡೆತ ಬೀಳ್ತಾ ಇದೆ. ಅತಿ ಶೀಘ್ರದಲ್ಲಿ ನಾವು ಒಂದೇ ಸರ್, ನಿಮ್ಮ ವಾಹಿನಿ ಮುಖಾಂತರ ಇಷ್ಟೇ ಕೇಳ್ಕೊತೀವಿ, ರಾಜ್ಯಕ್ಕೆ ರಾಜ್ಯ ಜನತೆ ಒಂದು ಸತಿ ಮನಸ್ಸು ಮಾಡಿ, ಒಂದೇ ಒಂದು ಸತಿ ಮನಸ್ಸು ಮಾಡಿ ಕುಮಾರಣ್ಣ ಅವ್ರಿಗೆ ಒಂದು ಅಧಿಕಾರ ಕೊಟ್ಟು ನೋಡಲಿ, ಇದು ಇಡೀ ದೇಶಾದ್ಯಂತ ನಮ್ಮ ರಾಜ್ಯ ನಂಬರ್ ಒನ್ ಆಯ್ತದೆ, ನಮ್ಮ ರಾಜ್ಯ ಮಾದರಿ ಆಯ್ತದೆ ಅಂತ ಈ ಸಮಯದಲ್ಲಿ ಹೇಳಕ್ ಬರ್ತಾ ಇಷ್ಟಪಡ್ತೀನಿ ನಾನು. ಈ ಎಲ್ಲ ಏನು ಲೋಪದೋಷ ಇದೆ, ನಮಗೂ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಏನು ಹೇಳ್ತಾ ಇದ್ದೀವಿ. ನಾವು ಹೇಳಿದಾರೆ ನಮ್ಮ ಮನಸ್ಸಿನ ಮಾತಲ್ಲ ಸರ್. ಈಗ ಹಿಂದೆ ಯಾರೋ ಒಬ್ಬ ಇರ್ತಾನೆ ಸರ್, ಅವ್ನಿಗೆ ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ. ಈಗ ಅವ್ನು ಏನೂ ಅಲ್ಲ, ರಾಜ್ಯದವನು, ನನಗೇನೋ ಒಂದು ಯಾವುದೋ ಒಂದು ಪೆನ್ಷನ್ ಏನೋ ಬರ್ತೈತೆ, ನಾನು ಯಾಕೆ ಕಟ್ ಮಾಡ್ಕೊಳ್ಳಿ? ಈಗ ನಮಗಿದೆ ಸರ್ ಧೈರ್ಯ ಇದೆ, ಹಿಂದೆ ನಮ್ಮ ತಂದೆ ತಾಯಿಯವ್ರು ಇರ್ತಾರೆ, ನಮ್ಗಾದಂಥ ನಮ್ಮ ಗುರುಗಳು ಇರ್ತಾರೆ, ನಮ್ಮ ಲೀಡ್ರುಗಳು ಇರ್ತಾರೆ, ಕುಮಾರಣ್ಣ ಇರ್ತಾರೆ, ದೇವೇಗೌಡರು ಸಾಹೇಬ್ರು ಇರ್ತಾರೆ, ಅವ್ರಿಗೋಸ್ಕರ ಪ್ರಾಣ ಕೊಡೋಕೆ ಬೇಕಾದ್ರೆ ರೆಡಿ ಇರ್ತೀವಿ, ನಾವು ಬರ್ತೀವಿ ಸರ್.
ಕುಮಾರಣ್ಣ ಇರ್ತಾರೆ, ದೇವೇಗೌಡರು ಇರ್ತಾರೆ,
ಯಾವುದೇ ಮುಂದೆ ಅಪೋಸಿ ಸರ್ಕಾರ ನಡೆಸ್ತಾ ಇರ್ತಾರೆ, ಇಡೀ ಸರ್ಕಾರ ಮಿನಿಸ್ಟ್ರುಗಳು ಬಂದು ನಿಂತ್ಕೊಂಡ್ರೆ ಇದೇ ಧೈರ್ಯದಿಂದ ಇದೇ ಉತ್ತೇಜನದಿಂದ ಮಾತಾಡ್ತೀವಿ ನಾವು. ಹಿಂದೆ ಯಾರು ಇರ್ತಾರೆ ಮಾತಾಡೋಕ್ಕಾಗಲ್ಲ, ಅವ್ರ ಪರವಾಗಿ ನಾವು ಧ್ವನಿ ಎತ್ತಿದ್ದೀವಿ ಇವತ್ತು. ಇದರಲ್ಲಿ ಇದೇ ಫ್ರೀಡಮ್ ಪಾರ್ಕಲ್ಲಿ ಅದೆಷ್ಟು ನಾವು ಪ್ರತಿಭಟನೆಗಳ ಮಾಡಿದ್ವಿ ಲೆಕ್ಕ ಇಲ್ಲ ಸರ್. ಹಾಲಿನ ದರ ರೈಸ್ ಮಾಡ್ತಾರೆ, ಮೂಡ ಹಗರಣ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ವಾಲ್ಮೀಕಿ ಹಗರಣ ಮಾಡ್ತಾರೆ.
ವಾಲ್ಮೀಕಿ ಹಗರಣ ಮಾಡ್ತಾರೆ,
ಏನು ಸರ್ ಬಂದಿರೋದು ಇವ್ರಿಗೆ? ಆಮೇಲೆ ಅದಲ್ಲದೆ ಸರ್, ಸ್ವಪಕ್ಷದವರು ಸ್ವಪಕ್ಷದವ್ರು ಹನಿ ಟ್ರಾಪ್ ಮಾಡ್ತಾರೆ ನಮಗೆ. ಈ ಯುವಕರು ಸರ್, ನಾವು ಇದನ್ನೆಲ್ಲ ಮಾತಾಡಬಾರ್ದು ಫಸ್ಟ್ ಆಫ್ ಆಲ್, ಬಟ್ ಆದರೂ ನಮಗೆ ನೋವು ಐತೆ ಸರ್, ನಮ್ಗೆ ಭಯ ಆಯ್ತದೆ ಯಾರಾದ್ರೂ ಫೋನಲ್ಲಿ ಮಾತಾಡೋಕೆ. ಯಾವುದೋ ಅನ್ನೋ ನಂಬರ್ ಬರ್ತಾನೆ ನಾವು ಎತ್ತಲ್ಲ ಸರ್. ನಾವು ನಮ್ಮ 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 ಸ್ನೇಹಿತರುಗಳು ಹೇಳಿದ್ವಿ, ನೋಡಪ್ಪ ಅನ್ನೋ ನಂಬರ್ ಬರ್ತಾನೆ ಎತ್ಬೇಡಿ, ಹಿಂಗೆಲ್ಲ ನಾವು ಸ್ವಲ್ಪ ರೆಕಗ್ನೈಸ್ ಆಗಿರ್ತೀವಿ. ಯಾರೋ ಏನೋ ಮಾಡೋದು, ಈಗ ಹಲೋ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಯ್ತಲ್ಲ, ನಮ್ಮ ಡಿ ಸಿ ಎಮ್ ಅವ್ರು ಹೇಳಿದ್ರು, ನೀವು ಹಲೋ ಅಂದ್ರೆ ಅವ್ರು ಹಲೋ ಅಂತಾರೇನ್ರಿ ಅಂತ. ಈ ಥರ ಎಲ್ಲ ಹಲೋ ಅನ್ಸಿ ಪಲೋ ಅನ್ಸಿ ಅವ್ರವ್ರ ಪಕ್ಷದಲ್ಲೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ನಮ್ಗೆ ಇದೆಲ್ಲ ಸ್ವಲ್ಪ ಈ ನಡೀತಾರ ಬೆಳವಣಿಗೆ ಯಾವುದೂ ಸರಿ ಇಲ್ಲ. ದಯವಿಟ್ಟು ರಾಜ್ಯ ಜನತೆ ನಿಮ್ಮಲ್ಲಿ ನಂಬಿ ನೂರ ಮೂವತ್ತೈದು ಸೀಟ್ ಕೊಟ್ಟು ಕಳಿಸಿದ್ದಾರೆ ನಿಮ್ಮ ವಿಧಾನಸೌಧಕ್ಕೆ. ನಾವು ಇದೇ ಸಾಮಾನ್ಯ ಜನರು, ಈ ನಾವು ವಿಧಾನಸೌಧಕ್ಕೆ ಒಳಗಡೆ ಬಂದು ಹೊರಗಡೆ ನಿಮಗೆ ಕರ್ಕೊಂಬರೋ ಕೆಲಸ ಮಾಡ್ಕೋಬೇಡ್ರಿ ದಯವಿಟ್ಟು. ಇದನ್ನ ಹೇಳ್ಬಿಟ್ಟು ನಾನು ನನ್ನ ಮಾತನ್ನ ಮುಗಿಸ್ತೀನಿ.
ಲೂಟಿ ಮಾಡಿ ಜೀವನ ಮಾಡ್ತಾ ಇದ್ದೀರಲ್ಲ ನೀವು, ನಿಮಗೆ ಯಾವುದೇ ರೀತಿ ಬೆಲೆ ಏರಿಕೆ ಬಗ್ಗೆ ಮಾಹಿತಿ ಇಲ್ಲ. ನಿಮ್ಮ ಹೆಂಡತಿ ಮಕ್ಕಳನ್ನ ಎಲ್ಲಾದರೂ ಒಂದು ತಿಂಗಳು ಕೆಲಸಕ್ಕೆ ಕಳಿಸಿ, ಆ ದುಡ್ಡಿನಲ್ಲಿ ನಿಮ್ಮ ಜೀವನನ ನಿರ್ವಹಣೆ ಮಾಡಿ, ಇದೇ ಥರ ಶೋಕಿ ಜೀವನ ಮಾಡಿ. ನೀವು ಶಾಸಕರಿರ್ಬೋದು, ಸಚಿವರಿರ್ಬೋದು, ಯಾವುದೇ ಮಂತ್ರಿಗಳಿರ್ಬೋದು, ನೀವು ಆ ಜೀವನ ನಿರ್ವಹಣೆ ಮಾಡಿದ್ಮೇಲೆ ನಿಮ್ಗೆ ಅರ್ಥ ಆಗ್ತದೆ ಮಾಮೂಲಿ ಜನಗಳ ಜೀವನ ಏನು, ಅವ್ರ ಬದುಕು ಹೆಂಗಿರುತ್ತೆ ಅಂತೇಳಿ. ಏನು ಇಲ್ದಲೆ ಸಾರ್ವಜನಿಕರ ದುಡ್ಡನ್ನ ಪೋಲ್ ಮಾಡಿಕೊಂಡು ಬದುಕನ್ನ ಹಾಳು ಮಾಡಿ ಅವ್ರ ಜೀವನನ ನ ಬರ್ಬತ್ ಮಾಡಿ ಇವತ್ತು ಬೀದಿಗೆ ತಂದು ನಾವು ಸರ್ಕಾರ ನಡೆಸ್ತಾ ಇದ್ದೀವಿ, ಎಲ್ಲೋ ಎರಡು ಸಾವಿರ ಕೊಡ್ತಾ ಇದ್ದೀವಿ, ಯುವ ನಿಧಿ ಕೊಡ್ತಾ ಇದ್ದೀವಿ ಅಂತೇಳಿ ಸುಳ್ಳು ಹೇಳ್ಕೊಂಡು ಆ ಸುಳ್ಳು ಆಶ್ವಾಸಗಳನ್ನ ಕೊಟ್ಕೊಂಡು ಇವತ್ತು ಜನಗಳನ್ನ ಮರಳು ಮಾಡಿ ಜೀವನ ಮಾಡ್ತಾ ಇದ್ದೀರಲ್ಲ, ಇದು ರಾಜಕಾರಣ ಅಲ್ಲ, ಇದು ವ್ಯವಸ್ಥಿತವಾಗಿ ಜನಗಳನ್ನ ಮರಳು ಮಾಡ್ತಕ್ಕಂಥ ಪಿತೂರಿ ಇದು. ನಿಮ್ಮ ಸಾರ್ವಜನಿಕವಾದ ಹಣನ ಒಂದು ತಿಂಗಳು ಖರ್ಚು ಮಾಡಿ ಆ ವ್ಯವಸ್ಥೆಯಲ್ಲಿ ನೀವು ಜೀವನ ಮಾಡಿ, ಆಮೇಲೆ ಸಾರ್ವಜನಿಕ ಬದುಕನ್ನ ಒಂದು ಸಾರಿ ಅರ್ಥ ಮಾಡಿಕೊಂಡು ಜನಗಳ ಮುಂದೆ ಬನ್ನಿ ನೀವು, ಅವತ್ತು ನಿಮಗೆಲ್ಲ ಅರ್ಥ ಆಗುತ್ತೆ. ಆವಾಗ ಗೊತ್ತಾಗುತ್ತೆ ಸರ್ಕಾರ ಇರಬೇಕಾ ಬೇಡವಾ.
ಜನ ತೀರ್ಮಾನ ಮಾಡ್ತಾರೆ ಅವತ್ತು.